ತಮ್ಮ ತಂದೆಯವ್ರಿಗೆ ಮತ್ತೆ ತಮ್ಮ ಇದಕ್ಕೆ ಪಕ್ಷಕ್ಕೆ ಮಾಹಿತಿ ಇರುತ್ತೆ ಸರ್, ಹನಿ ಟ್ರ್ಯಾಪ್ ಹಿಂದಿನ ರೂವಾರಿ ಯಾರು ಅಂತ ಯಾರು ಇರ್ಬೋದು ಸರ್?
ಸರ್, ಈಗ ಸರ್ಕಾರ ನಡೆಸ್ತಾ ಇರೋರು ಕಾಂಗ್ರೆಸ್ಸು, ಕಾಂಗ್ರೆಸ್ನ ಸ್ವಪಕ್ಷೀಯರೇ ಅವ್ರ ಮಂತ್ರಿಗಳೇ ಇವತ್ತು ಅದ್ರ ಬಗ್ಗೆ ಮಾತನಾಡಿದ್ಮೇಲೆ ಅಂತಿಮವಾಗಿ ರಾಜ್ಯದ ಜನತೆ ಮುಂದೆ ಇವೆಲ್ಲವೂ ಕೂಡ ಒಂದು ತನಿಖೆ ರೂಪದಲ್ಲಿ, ಪಾರದರ್ಶಕವಾದಂಥ ತನಿಖೆ ರೂಪದಲ್ಲಿ ಮುಂದಿಡಬೇಕಾದಂಥ ಒಂದು ಜವಾಬ್ದಾರಿ ಕರ್ತವ್ಯ ಯಾರ್ದು? ಸರ್ಕಾರದ್ದು. ಸರ್ಕಾರದಲ್ಲಿರ್ತಕ್ಕಂಥ ಪ್ರಭಾವಿ ಮಂತ್ರಿಗಳಿಗೆ ಈ ರೀತಿ ಅನುಭವ ಆಗಿದೆ ಅಂತಕ್ಕಂಥದ್ದು ಅವ್ರು ಹೇಳಿದಾಗ ಇದನ್ನು ಹೊರಗಡೆ ತಗೊಬರ್ಬೇಕಾಗಿರೋದು ಯಾರು? ಇದ್ರ ಬೆಳಕು ಚೆಲ್ಲಬೇಕಾಗಿರೋರು ಯಾರು? ಮುಖ್ಯಮಂತ್ರಿಗಳ ಆದಿಯಾಗಿ, ಗೃಹ ಸಚಿವರ ಆದಿಯಾಗಿ ಎಲ್ಲರೂ ಕೂಡ ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಬೇಕಾಗ್ತದೆ. ಯಾಕೆಂದ್ರೆ ಅವ್ರ ಸಚಿವರು ಹೇಳಿರ್ತಕ್ಕಂಥದ್ದು ಬಹಳ ಗಂಭೀರವಾದಂಥ ವಿಚಾರ. ಇದನ್ನ ನಾವು ಅಷ್ಟು ಲಘುವಾಗಿ ಪರಿಗಣನೆಗೆ ತಗೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇವತ್ತು ಸಚಿವರು ಹೇಳ್ತಾ ಇದ್ದಾರೆ, ಸಚಿವರು ಅಲ್ಲೇ ಕೂತ್ಕೊಂಡು ಹೇಳಿದ್ರು, ಇಲ್ಲ ಇವತ್ತು ನಾನಿರ್ಬೋದು, ಅಲ್ಲಿ ಎದುರುಗಡೆ ಕೂತಿರ್ತಕ್ಕಂಥ ಎರಡು ಪಕ್ಷದಲ್ಲೂ ಇರ್ಬೋದು ಅಂತ ಅಂದ್ರು. ಅಂದ್ರೆ 224 ಶಾಸಕರಿಗೂ ಸೇರಿಸಿ ಹೇಳ್ದಂಗೆ ಆಯ್ತಲ್ಲ. ಅವ್ರು ತನಿಖೆ ಮಾಡಬೇಕು, ಅವರಲ್ಲಿ ಒಂದು ಪಾರದರ್ಶಕವಾಗಿ ತನಿಖೆ ಮಾಡಿ ಸತ್ಯಾಸತ್ಯತೆ ಹೊರಗಡೆ ಇಡಬೇಕಂತ ಅವ್ರಿಗಿರ್ಬೇಕು.
ರಾಜಕಾರಣವನ್ನು ಶುದ್ಧಿಗೊಳಿಸ್ತೀವಿ ಅಂತ ಅವರೇ ಹೇಳಿದ್ದಾರೆ.
ಸರ್, ತನಿಖೆ ಸರಿಯಾದ ರೀತಿಯಲ್ಲಿ ಸಾಗುತ್ತೆ ಅನ್ಸುತ್ತಾ? ಈಗ ನೋಡಿ, ಹನಿ ಟ್ರ್ಯಾಪ್ ಅಂತ ಆಯ್ತು ಫಸ್ಟ್, ಹನಿ ಆರೋಪ, ಕೊಲೆ ಆರೋಪ ಬಂದಿದೆ ಅಂದ್ರೆ ಅದು ತನಿಖೆ ಸರಿಯಾದ ರೀತಿಯಲ್ಲಿ ಆಗುತ್ತೆ ಅಂತ ಅನ್ಸುತ್ತೆ ಸರ್ಕಾರ ಮಾಡ್ತಾರೆ.
ಸರ್, ಈಗ ನಾವು ನೋಡಿದ್ದೇವೆ ಸರ್ಕಾರ ಯಾವ ರೀತಿ ಕಳೆದ 2 ವರ್ಷದಲ್ಲಿ ಏನಾದರೂ ವಿರೋಧ ಪಕ್ಷದವ್ರ ರಾಜಕೀಯವಾಗಿ ಅವರು ಮುಗಿಸ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ ಯಾವ ಹಂತಕ್ಕೆ ಬೇಕಾದರೂ ಇಳಿತಾರೆ ಅಂತಕ್ಕಂಥ ಉದಾಹರಣೆಗಳು ಕಳೆದ 2 ವರ್ಷದಲ್ಲಿ ಸಾಕಷ್ಟು ನೋಡಿದ್ದೀವಿ. ಆದರೆ ಇಲ್ಲಿ ಯಾತಕ್ಕೋಸ್ಕರ ಆ ವೇಗ ಕೊಡಲಿಲ್ಲ, ಯಾಕೆ ಆ ವೇಗಕ್ಕೆ ಬ್ರೇಕ್ ಬಿತ್ತು, ಇದು ಅವರೇ ಉತ್ತರ ಕೊಡ್ಬೇಕು ಕಾಂಗ್ರೆಸ್ನವರು.
ಕೊಡಬೇಕು. ಉನ್ನತ ಮಟ್ಟದ ತನಿಖೆ ಅಂದ್ರೆ ಏನು ಅವರೇ ಅರ್ಥ ಹೇಳಬೇಕು.
ಹಂಗಲ್ಲ ಸರ್, ನೀವು ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ CT Ravi ಮೇಲೆ ಇಮಿಡಿಯೇಟ್ FIR ಆಗುತ್ತೆ. ಅದೇ ನೀವು ಇಲ್ಲಿ ಹನಿ ಟ್ರ್ಯಾಪ್ ಅಥವಾ ನೀವು ಈ ಕೊಲೆ ಆರೋಪ ಬಂದರೆ ಈ ನಿನ್ನೆ ಮೊನ್ನೆ ಬೆಳವಣಿಗೆಗಳಾಗಿದೆ, ಆ ಥರದ ವೇಗ ಇಲ್ಲ ಅಂತ ಹೇಳ್ತಾರೆ ನಾನು.
ಇಲ್ಲ, ನಾನು ಅದೇ ಹೇಳ್ತಾ ಇದ್ದೀನಲ್ಲ ಸರ್, ನಾನು ನಿಮ್ಮ ಜೊತೆಲೇ ಇದ್ದೀನಿ. I am also on that with you.
Sailing the same boat.
ಯಾತಕ್ಕೆ ಆ ವೇಗ ಯಾಕೆ ಕೊಡ್ತಾ ಇಲ್ಲ? CT Ravi ಅವ್ರ ಪ್ರಕರಣನೇ ನೀವು ಹೇಳ್ದಂಗೆ ಬಹುಶಃ ಈ ರಾಜ್ಯದ ಇತಿಹಾಸದಲ್ಲಿ, ದೇಶದ ಇತಿಹಾಸದಲ್ಲೇ ಏನು ಅಷ್ಟು ಎಲ್ಲ ನೀವು ಅಷ್ಟು ಹೈ ಡ್ರಾಮಾ ಮಾಡ್ತಕ್ಕಂಥದ್ದು, ಅಷ್ಟು ಹತ್ತಾರು ಸ್ಟೇಷನ್ಗಳಿಗೆ ಅಷ್ಟು ಕಿಲೋಮೀಟರ್ ಗಟ್ಟಲೆ ಅವ್ರನ್ನ ಆ ವ್ಯಾನ್ನಲ್ಲಿ ಸಾಗಿಸ್ತಕ್ಕಂಥ ಕೆಲಸ ಏನು ಮಾಡಬೇಕಾಗಿರಲಿಲ್ಲ. ಏನು ಭಯೋತ್ಪಾದಕರ ಅಲ್ಲಿ ಯಾರಾದರೂ ಭಯೋತ್ಪಾದಕರಿದ್ರ? Was there any terrorist activity? ಆ ಮಟ್ಟಕ್ಕೆ ಹೈ ಡ್ರಾಮಾ ಕ್ರಿಯೇಟ್ ಮಾಡಿ ಏನು ಯಾರೋ ಕಸ ಬಿಟ್ಕೊಂಡಿದ್ನ ಅಲ್ಲಿ?
ಇಲ್ವಲ್ಲ. ಒಬ್ಬ ವಿಧಾನ ಪರಿಷತ್ನ ಸದಸ್ಯರು ಹೌದು ಸದನದ ಒಳಗಡೆ ಏನಾದರೂ ಆ ರೀತಿಯಾದಂಥ ಹೇಳಿಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅವರಲ್ಲೇನಾರ ಭಾವನೆಗಳಿದ್ರೆ ಅದನ್ನು ಯಾವ ರೀತಿ ನೀವು ದೇವರಾಜ್ ಅವರು ಹೇಳ್ದಂಗೆ ಉನ್ನತವಾದಂಥ ತನಿಖೆ ಮಾಡಬೇಕಾಗಿತ್ತು, ಪಾರದರ್ಶಕವಾದಂಥ ತನಿಖೆ ಮಾಡಬೇಕಾಗಿತ್ತು, ಬೇಡ ಅಂತ ಯಾರು ಹೇಳ್ಕೊಳ್ಳಿಲ್ಲ. ಬಟ್ ಈ ರೀತಿ ಒಬ್ಬ ವಿಧಾನ ಪರಿಷತ್ನ ಸದಸ್ಯರನ್ನ ಯಾವ್ಯಾವ ರೀತಿ ಅಂದರೆ ವಿರೋಧ ಪಕ್ಷದವರು ಅಂದರೆ ನೀವು ಯಾವ ರೀತಿ ಬೇಕಾದ್ರೂ ನಡ್ಕೊಳ್ಬೋದು,
ತಿಕ್ಕು ಅಂತ
ಸ್ವಪಕ್ಷೀಯರು ಮಾಡಿದಾಗ ಅದನ್ನು ಅಲ್ಲಿಗೆ ಕರ್ಬ್ ಮಾಡ್ತಕ್ಕಂಥ ಈ ಆ್ಯಟಿಟ್ಯೂಡು ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆ ಪಾಠ ಕಲಿಸ್ತಾರೆ ಕಾಂಗ್ರೆಸ್ಗೆ.
ಪಕ್ಷದಿಂದಲೇ ಆಗಿದೆ ಅಂತನಾ ಸರ್?
ಅವರೇ ಹೇಳಿದಾರಲ್ಲ, ಅವರೇ ಹೇಳಿದ್ರು.
ಆಯ್ತು, ಅವರೇ ಹೇಳಿದಾರಲ್ಲ, ಕಾದ್ ನೋಡೋಣ ಬನ್ನಿ ಬಸ್. ಆಯಿತು. ಹಾಂ, ಸೊ ನೆಕ್ಸ್ಟ್ ವೀಕು ಬೆಲೆ ಏರಿಕೆ ವಿಚಾರವಾಗಿ ಒಂದು ಮೀಟಿಂಗ್ ಕರಿತೀವಿ, ಪತ್ರಿಕಾಗೋಷ್ಠಿ. Thank you.
Sir, ನಿಮ್ಮ ಜಿಲ್ಲಾಧ್ಯಕ್ಷ ಕಾಣ್ತಾ ಇಲ್ಲ, ನಿಮ್ಮ ಬೆಂಗಳೂರಿನ ಜಿಲ್ಲಾಧ್ಯಕ್ಷ ಕಾಣ್ತಾ ಇಲ್ಲ.
ಹಾಂ, ಅವರೆಲ್ಲ ವೈಯಕ್ತಿಕ ಕಾರ್ಯಕ್ರಮ ಬ್ಯುಸಿ ಇದ್ದಾರೆ.
ಇಲ್ಲ ಸರ್, ಮೊನ್ನೆ ಶುರು ಇಲ್ಲ, ಎರಡನೇ ಪ್ರೆಸ್ ಮೀಟ್ಗೆ ಆಬ್ಸೆಂಟು.
ರಮೇಶ್ ಗೌಡ್ರು ಇವತ್ತು ಹೊಸ್ತೊಡ್ಕೋ ಎಲ್ಲ ಬ್ಯುಸಿ ಇದ್ದಾರೆ. Thank you, thank you bus, thank you, thank you.
ರಜಾ ಐತಲ್ಲ ಹಬ್ಬಕ್ಕೆ 3 ದಿವಸ.